Suryakanta versus Chandrakanta.
ಅಹಂಕಾರದ ಸೊಸೆ ಗಯ್ಯಾಳಿ ಅತ್ತೆ Part-2. ಕಾಫಿ ಮಾಡಕ್ ಬರಲ್ಲ ಅಂತ ಹೇಳಿ ಒಳಗಡೆ ಹೋದ ಚಂದ್ರಕಾಂತ ನೋಡಿ ಸೂರ್ಯಕಾಂತ ಶಾಕ್ ಆಗ್ತಾಳೆ. ಅಲ್ಲೇ ಕೂತಿದ್ದ ಪದ್ಮ, <laughs> ಏನೇ ನನ್ ಸೊಸೆ ಎಲ್ಲ ಕೆಲ್ಸ ಮಾಡ್ತಾಳೆ ಅಂತ ಏನೇನೋ ಹೇಳ್ದೆ, ಏನಾಯ್ತು? <laughs> ಈ ಕಾಲದ ಸೊಸೆಗಳಿಂದ ಇದನ್ ಬಿಟ್ರೆ ಬೇರೆ ಏನೂ ಎಕ್ಸ್ಪೆಕ್ಟ್ ಮಾಡಬಾರ್ದು. ಹಂಗ ಹೇಳ್ತಿರುವಾಗ ಸೂರ್ಯಕಾಂತ ಕೋಪದಿಂದ ಪದ್ಮ ಹೇಳ್ಬೇಕಾಗಿರೋದೆಲ್ಲ ಹೇಳ್ಬಿಟ್ಟು ಅಲ್ಲಿಂದ ಎದ್ದು, ಸರಿ ನೀನಿನ್ನೂ ಶಾಕಲ್ಲೇ ಇದೆಯಾ ಅನ್ಸುತ್ತೆ, ನಾನು ಹೋಗ್ಬರ್ತೀನಿ ಹಂಗಂತೇಳಿ ಅಲ್ಲಿಂದ ಹೋಗ್ಬಿಟ್ಲು. ಅವಳು ಹೋಗಿದ ತಕ್ಷಣ ಸೂರ್ಯಕಾಂತ, ಹಾಗಾದ್ರೆ ನಾನು ಅನ್ಕೊಂಡಿದ್ದೆಲ್ಲ ತಪ್ಪಾಯ್ತಾ? ಮೊದಲು ಈ ಸಂಬಂಧ ನೋಡಿದ್ದ ಆ ಬ್ರೋಕರ್ನ ಚೆನ್ನಾಗಿ ಹೊಡಿಬೇಕು, ಮಾಡ್ತೀನಿ ಅವನ್ಗೆ ಹಂಗಂತ ಹೇಳ್ಕೊತ ಯೋಚನೆಯಲ್ಲಿ ಬೀಳ್ತಾಳೆ. ಅದೇ ಸಮಯಕ್ಕೆ ಒಳಗಡೆಯಿಂದ ಚಂದ್ರಕಾಂತ, ಅತ್ತೆ ನನ್ಗೊಂದ್ ಕಾಫಿ ಮಾಡ್ಕೊಡಿ. ಆ ಮಾತ್ ಕೇಳಿದ ತಕ್ಷಣ ಸೂರ್ಯಕಾಂತ ಶಾಕ್ ಆಗಿ ಕುತ್ಕೊಂಡಿರೋ ಜಾಗದಿಂದಾನೇ ಸ್ವಲ್ಪ ಗಟ್ಟಿಯಾಗಿ, ಏನು ನಾನ್ ನಿಂಗ್ ಕಾಫಿ ಇಟ್ಕೊಡ್ಬೇಕಾ? ನಾನ್ ನಿಂಗೆ ಹೆಂಗ್ ಕಾಣಿಸ್ತಿದ್ದೀನಿ? ಏನೋ ಅತ್ತೆ, ನನ್ಗೇನೂ ಕಾಣಿಸ್ತಿಲ್ಲ, ಯಾಕಂದ್ರೆ ನಾನು ರೂಮಲ್ಲಿದ್ದೀನಲ್ವಾ. ಅದನ್ ಕೇಳಿದ ಸೂರ್ಯಕಾಂತ ಟೆನ್ಷನ್ ಇಂದ, ಏನೇ ನನ್ ಮೇಲೆ ಕಾಮಿಡಿನಾ? ಅಯ್ಯೋ ನಿಮ್ಮೆಲ್ಲ ಕಾಮಿಡಿನಾ? ಇಲ್ಲ ಅತ್ತೆ, ಈ ಕಾಮಿಡಿ ಗಿಮಿಡಿ ಎಲ್ಲ ನಂಗೆ ಗೊತ್ತಿಲ್ಲ ಅತ್ತೆ. ಆಚೆ ಬರುವಾಗ ಮಾತಾಡ್ಕೋತಾ ಬಂದ್ಲು. ಆ ಮಾತು ಕೇಳಿದ ಸೂರ್ಯಕಾಂತ ಮತ್ತೆ ಶಾಕ್ ಆಗಿ, ನಿನ್ಗೇನ್ ಕೆಲ್ಸನೂ ಬರಲ್ಲ ಅಂತ ಮದ್ವೆಗ್ ಮುಂಚೆ ನನ್ಗೆ ಯಾಕೆ ಹೇಳಿಲ್ವೇ? ನೀವು ಕೇಳಿಲ್ಲ, ನಾನು ಹೇಳಿಲ್ಲ. ಹಾಗಾದ್ರೆ ಸೀರೆ ಕಟ್ಕೊಂಡ್ ಲಕ್ಷಣವಾಗಿದ್ದೆ, ಇವಾಗೇನು ಈ ಜೀನ್ಸ್ಗಳು? ಹೋ ಅದಾ, ಹಿಂಗ್ ಮಾಡರ್ನ್ ಆಗಿದ್ರೆ ಯಾರಿಗೂ ಇಷ್ಟ ಆಗ್ತಿಲ್ಲ ಅಂತೆ, ಅದಕ್ಕೆ ಹಂಗ್ ಕವರಿಂಗ್ ಕೊಟ್ಟೆ. ಎಷ್ಟು ಸುಳ್ಳು, ಎಷ್ಟು ಸುಳ್ಳು! ಈ ವಿಷಯನ ಈಗ್ಲೇ ನನ್ ಮಗನ್ಗೆ ಹೇಳಿ ನಿಮ್ಮಿಬ್ರಿಗೂ ಜಗಳ ಇಡ್ತೀನಿ ನೋಡು. ಹೌದಾ? ಈಗ್ಲೇ ಕಾಲ್ ಮಾಡಿ ಹೇಳಿ ನೋಡೋಣ. ಮಾಡ್ತೀನಿ ಮಾಡ್ತೀನಿ, ನನ್ಗೇನಾದ್ರೂ ಭಯನಾ? ಹಂಗಂತ ಅನ್ಕೋತಾ ಮಗನ್ಗೆ ಫೋನ್ ಮಾಡ್ತಾಳೆ. ಆದ್ರೆ ಫೋನ್ ಕನೆಕ್ಟ್ ಆಗಿಲ್ಲ. ಫೋನು ಕನೆಕ್ಟ್ ಆಗ್ತಿಲ್ಲ, ಬಂದ್ಮೇಲೆ ಹೇಳ್ತೀನಿ ನಿನ್ ಕತೆ. ಹೇಳಿ. ಫಸ್ಟ್ ನನ್ಗೆ ಕಾಫಿ ಮಾಡ್ಕೊಡಿ ಅತ್ತೆ. ಅತ್ತೆ ಅದು ನನ್ನ ಕಾಫಿ ಮಾಡಕ್ ಹೇಳ್ತೀಯಾ? ಅತ್ತೆ ಅಲ್ವಾ, ಅದಕ್ಕೆ ಕಾಫಿ ಕೇಳ್ತಿದ್ದೀನಿ. ಇಲ್ಲ ಅಂದ್ರೆ ಇಲ್ಲ ಅಂದ್ರೆ ನಾನೇ ಇಟ್ಕೊಂಡು ಕುಡಿತಿದ್ದೆ ಹಂಗಂತ ಅನ್ಕೋತಾ ಅಲ್ಲಿಂದ ಹೋಗ್ತಾಳೆ. ಅದನ್ ಕೇಳಿದ ಅತ್ತೆ ಶಾಕ್ ಆಗಿ, ಮಾತು ಕೇಳೋ ಸೊಸೆನ್ ಕೊಡೋ ದೇವ್ರೋ ಅಂದ್ರೆ ಈ ತರ ಸೊಸೆನ್ ಕೊಟ್ಟಿದ್ಯಾಪ ನೀನು ಹಂಗಂತ ಅನ್ಕೋತಾ ಇದ್ಲು. ಸಾಯಂಕಾಲ ಸೂರ್ಯಕಾಂತ ಮಗ ರವಿ ಬಂದ. ಮಗ ಬಂದಿದ ತಕ್ಷಣ ಸೂರ್ಯಕಾಂತ ಅವನತ್ರ ಹೋಗಿ, ಬಾರೋ ಬಾ, ಅಯ್ಯೋ ಮಗನೇ, ನಾವ್ ಮೋಸ ಹೋಗ್ಬಿಟ್ವೋ. ಏನಾಯ್ತಮ್ಮ, ಯಾರಿಗಾದ್ರೂ ಸಾಲ ಕೊಟ್ಯಾ? ಇವಾಗ ಕೊಡ್ತಿಲ್ವಾ ಅವನು? ಅಯ್ಯೋ ಅದಲ್ವೋ, ನಿನ್ ಹೆಂಡ್ತಿ ಹೇಳೋ ಮಾತ್ ಕೇಳ್ಕೊಂಡಿರೋ ಒಳ್ಳೆ ಹುಡ್ಗಿ ಅನ್ಕೊಂಡೆ, ಆದ್ರೆ ಅವಳು ಮಾಡರ್ನ್ ಹುಡ್ಗಿ, ಜೀನ್ಸ್ಗಳು ಟೀ ಶರ್ಟ್ಗಳು ಹಾಕೋತಿದ್ದಾಳೆ, ಒಂದ್ ಕೆಲ್ಸನೂ ಮಾಡಕ್ ಬರಲ್ವ ಅವಳಿಗೆ? ಹಂಗಂತ ಹೇಳ್ತಿದ್ರೆ ರವಿ ಆಶ್ಚರ್ಯದಿಂದ, ಹೌದಾ, ನಾನು ತಲೆ ಬಾಯಿ ಓಡ್ಕೊಂಡು ಹೇಳಿದ್ರೆ ನೀನೇನೋ ಏನೋ ಕತೆ ಕೇಳ್ದಂಗೆ ಹೌದಾ ಅಂತಿದ್ಯಾ? ಹಾ ಅಮ್ಮ, ಹೆಣ್ಣು ನೋಡ್ದಾಗ ಅವಳನ್ನ ಹಳೆ ಕಾಲದ ಹುಡ್ಗಿ ಹೆಂಗ್ ಇವಳ ಹತ್ರ ಸಂಸಾರ ಮಾಡೋದು ಅನ್ಕೊಂಡೆ. ಅವಳು ಮಾಡರ್ನ್ ಹುಡ್ಗಿ ಅಂದ್ರೆ ನನಗೆ ಫುಲ್ ಹ್ಯಾಪಿ. ಆದ್ರೂ ಈ ಕಾಲದಲ್ಲಿ ಅದೆಲ್ಲ ಕಾಮನ್ ಅಮ್ಮ, ನೀನೇ ನೋಡಿ ನೋಡ್ದಂಗೆ ಬಿಡ್ಬೇಕು. ಮಗನ್ ಮಾತಿಗೆ ಸೂರ್ಯಕಾಂತ ಶಾಕ್ ಆಗಿ, ಇವನೇನ್ ನನಗೆ ಇಷ್ಟು ದೊಡ್ಡ ಟ್ವಿಸ್ಟ್ ಕೊಟ್ಟ, ಇವಾಗ ಏನ್ ಮಾಡೋದು ಹಂಗಂತ ಯೋಚನೆ ಮಾಡಿ, ಹೌದು ನಾನ್ ನಿನಕ್ಕಿಷ್ಟು ಯೋಚನೆ ಮಾಡ್ತಿದ್ದೀನಿ, ನನ್ ಕ್ಯಾರೆಕ್ಟರ್ ಏನು, ನಾನ್ ಯಾರು, ಸೂರ್ಯಕಾಂತ ಅಂದ್ರೆ ಹೆಂಗಿರ್ಬೇಕು, ಅತ್ತ ಅನ್ನೋ ಕ್ಯಾರೆಕ್ಟರ್ಗೆ ಕೇರ್ ಆಫ್ ಅಡ್ರೆಸ್ ನಾನು ಅಂತವಳು ಸೊಸೆಗೆ ಭಯ ಪಡ್ತೀನಾ? <laughs> ನನ್ ಸೊಸೆಗೆ ನಾನ್ ಯಾರೋ ತೋರಿಸ್ತೀನಿ ಹಂಗಂತ ಅನ್ಕೋತಾ ಅಲ್ಲಿಂದ ಹೋಗ್ತಾಳೆ. ಚಂದ್ರಕಾಂತ ಹಾಲಲ್ಲಿ ಕುತ್ಕೊಂಡು ಫೋನ್ ನೋಡ್ತಾ ಇದ್ಲು. ಅದೇ ತರ ಸೂರ್ಯಕಾಂತನು ಅವಳ ಎದುರುಗಡೆ ಕುತ್ಕೊಂಡು ಫೋನ್ ಆನ್ ಮಾಡಿ ಕಿವಿ ಹತ್ರ ಇಟ್ಕೋತಾಳೆ. ಹೇಳೇ ಪದ್ಮ, ಏನು ನಿನ್ ಸೊಸೆನ ಅಮ್ಮನ್ ಮನೆಗ್ ಕಳ್ಸ್ಬಿಟ್ಯಾ? ಒಳ್ಳೆ ಕೆಲ್ಸ ಮಾಡ್ದೆ. ಅತ್ತೆ ಮಾತ್ ಕೇಳ್ದೆ ಇರೋ ಸೊಸೆಗೆಲ್ಲ ಹಿಂಗೆ ಮಾಡ್ಬೇಕು, ಇಲ್ಲ ಅಂದ್ರೆ ಅಷ್ಟೇ. ಅಯ್ಯೋ ಅಪ್ಪ ದೇವ್ರೆ, ಈ ಕಾಲದ ಸೊಸೆಗಳಿಗೆ ಅದೇ ಗುಣಪಾಠ ಹಂಗಂತ ಅಂತ ಇದ್ಲು. ಆ ಮಾತ್ ಕೇಳಿದ್ ಚಂದ್ರಕಾಂತ, ಅಯ್ಯೋ ನಮ್ಮತ್ತೆ ಹೇಳಿದ ಕೆಲ್ಸ ಮಾಡ್ತಾಳೇನೋ, ಹಿಂಗಲ್ಲ ನಮ್ಮತ್ತೆಗೆ ಅಷ್ಟೋ ಇಷ್ಟೋ ಭಯ ಇಡಿಸ್ಬೇಕು, ಇಲ್ಲ ಅಂದ್ರೆ ನನ್ನ ಅಮ್ಮನ್ ಮನೆಗ್ ಕಳಿಸ್ದೇ ಕಳಿಸ್ತಾಳೆ. ಹಾ ಹೇಳ್ತೀನಿ ಹಂಗಂತ ಮನ್ಸಲ್ಲ ಅನ್ಕೊಂಡು ಆ ಫೋನ್ ತಗೊಂಡು ಕಿವಿಯಲ್ಲಿಟ್ಕೊಂಡು, ಹೇಳೇ ಕವಿತಾ, ಏನು ನಿಮ್ಮ ಅತ್ತೆನ ರುದ್ರಾಶ್ರಮದಲ್ಲಿ ಸೇರ್ಸಿದ್ಯಾ? ಯಾಕೆ? ಏನು ಯಾವಾಗ ನೋಡು ನಿನ್ನ ಹಂಗೆ ಹಿಂಗೆ ಅಂತ ಬೈತಿರ್ತಾಳ, ಆ ಕೆಲ್ಸ ಮಾಡು ಈ ಕೆಲ್ಸ ಮಾಡು ಅಂತ ಟಾರ್ಚರ್ ಕೊಡ್ತಿದ್ದಾಳ, ಅವಳು ಹೇಳಿದ್ ಮಾತ್ ಕೇಳಿಲ್ಲ ಅಂದ್ರೆ ಬೈತಿದ್ದಾಳ. ಹಾಗಾದ್ರೆ ನೀನ್ ಮಾಡಿದ್ದು ಸರಿಯೇನೆ? ಆದ್ರೂ ಕೆಲ್ಸ ಮಾಡ್ಬೇಕಂದ್ರೆ ಕೆಲ್ಸದವಳನ್ನ ಇಟ್ಕೋಬೇಕು, ಸೊಸೆ ಮಾಡೋದೇನೆ ಹಂಗಂತ ಅಂತ ಇದ್ಲು. ಆ ಮಾತ್ ಕೇಳಿ ಸೂರ್ಯಕಾಂತಂ ಶಾಕ್. ಹಾ, ಚಂದ್ರಕಾಂತ ಇನ್ನು ಮಾತಾಡ್ತಾನೇ ಇದ್ಲು. ಇನ್ನು ಹಾ ಹಾ ಅತ್ತೆಗಳಿಗೆಲ್ಲ ವಯಸ್ಸಾಯ್ತಲ್ವೇ, ಅಷ್ಟೇ ಬಿಡೆ, ಹಳೆ ಕಾಲದ ಪದ್ಧತಿ ಅಭ್ಯಾಸ ಎಲ್ಲೋಗುತ್ತೆ, ಕಾಲ ಬದ್ಲಾಗ್ತಿದೆ, ನಾವು ಬದ್ಲಾಗ್ಬೇಕು. ಹಂಗೆ ಎಲ್ಲಾ ಅತ್ತೆಗಳು ಅನ್ಕೊಂಡ್ರೆ ಈ ರುದ್ರಾಶ್ರಮ ಏನಕ್ಕೆ? ಏನು ನಮ್ಮ ಅತ್ತೆ ಕತೆ ಏನಂತ ಕೇಳ್ತಿದ್ಯಾ? ಎಲ್ಲೇ ಇವಾಗ್ಲೇ ಅಲ್ವಾ ನಮ್ಮಿಬ್ರು ಬಂದ ಶುರುವಾಗ್ತಿದೆ, ನೋಡೋಣ ನೋಡೋಣ ಹೆಂಗಿರತ್ತೆ ಅಂತ. ಆದ್ರೂ ಒಂದ್ ವಿಷಯನೇ, ನಿಮ್ಮ ಅತ್ತೇನ್ ಸೇರ್ಸಿದ ರುದ್ರಾಶ್ರಮ ಅಡ್ರೆಸ್ ನನಗ್ ಕಳ್ಸೇ ಅಮ್ಮ, ಒಂದ್ ವೇಳೆ ನನ್ಗೂ ಯೂಸ್ ಆಗ್ಬೋದು. ಆ ಮಾತ್ ಕೇಳಿದ ತಕ್ಷಣ ಸೂರ್ಯಕಾಂತಂ ಭಯಪಟ್ಟು, ಇವಳು ನನ್ಗಿಂತ ದೊಡ್ಡ ಕಿಲ್ಲಾಡಿ ಅನ್ಸುತ್ತೆ, ಇವಳತ್ರ ಭದ್ರವಾಗಿರ್ಬೇಕು, ಇಲ್ಲ ಅಂದ್ರೆ ನನ್ನ ರುದ್ರಾಶ್ರಮಕ್ಕೆ ಕಳ್ಸೇ ಕಳಿಸ್ತಾಳೆ ಹಂಗಂತ ಮನ್ಸಲ್ಲಿ ಅನ್ಕೊಂಡು ಮೇಲೆ, ಅಮ್ಮ ಚಂದ್ರ ಹಂಗಂತ ಅಂದ್ಲು. ಅದ್ ಕೇಳಿದ ತಕ್ಷಣ ಚಂದ್ರಕಾಂತ, ಆ ಅತ್ತಿ ಹೇಳಿ, ನನ್ಗೆ ಮಗಳಾದ್ರೂ ಸೊಸೆ ಆದ್ರೂ ನೀನೇ, ನಿನ್ಗೇನ್ ಬೇಕಾದ್ರೂ ನನ್ನನ್ನ ಕೇಳಮ್ಮ. ನೀವ್ ನನ್ನನ್ನ ಸೊಸೆ ಅಲ್ಲ ಮಗಳ್ ತರ ನೋಡ್ಕೋತೀನಿ ಅಂದ್ರೆ ನಾನ್ ನಿಮ್ಮನ್ನ ಅದು ಬೇಕು ಇದು ಬೇಕಂತ ಏನಕ್ಕೆ ಕೇಳ್ತೀನಿ ಅತ್ತೆ? ನಿಮ್ಗೇನ್ ಬೇಕೋ ಅದೆಲ್ಲ ನಾನೇ ಮಾಡ್ಕೊಡ್ತೀನಿ. ಹಾಗಾದ್ರೆ ಇವತ್ತಿಂದ ನಾವಿಬ್ರು ಅತ್ತೆ ಸೊಸೆ ಅಲ್ಲ ಅಮ್ಮ, ಮಗಳು ಅಮ್ಮ ತರ ಇರ್ಬೇಕು ಆಯ್ತಾ? ನೀವು ಆ ವಿಷಯ ನನ್ಗೆ ಹೇಳ್ಬೇಕಾ ಅತ್ತೆ? ಹಂಗೆ ಇರೋಣ ಹಂಗಂತ ಅನ್ಕೋತಾ ಇಬ್ರು ಭಯನ ಆಚೆ ತೋರಿಸ್ದೆ ತಾಯಿ ಮಗಳ್ ತರ ತುಂಬಾ ಸಂತೋಷವಾಗಿ ಇರ್ತಿದ್ರು. ಅದನ್ ನೋಡಿದ ರವಿ ತುಂಬಾ ಸಂತೋಷಪಟ್ಟ.